ಸ್ನೇಹಿತರೆ, ನಾಳೆ ದಿವಸ ವಿಶೇಷ ಯೋಗದಲ್ಲಿ ಬಂದಿರುವಂಥ ಯೋಗಿನಿ ಏಕಾದಶಿ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟೆ. ನಾಳೆ ನಿಮ್ಮ ಆರೋಗ್ಯ ಒಳ್ಳೆಯದಾಗಿರಬೇಕು ಅಂದರೆ ಕೆಲವು ದಾನಗಳನ್ನು ಹೇಳ್ತೀನಿ. ನಾಳೆ ಈ ದಿವಸ ತಪ್ಪದೇ ದಾನವನ್ನು ಮಾಡಿರಿ. ಮಕ್ಕಳ ಆರೋಗ್ಯ, ನಿಮ್ಮ ಆರೋಗ್ಯ, ಪತಿ ಆರೋಗ್ಯ, ಎಲ್ಲರ ಮನೆಯಲ್ಲಿ ಎಲ್ಲರ ಹೆಸರಲ್ಲಿ ಸಂಕಲ್ಪ ಮಾಡಿ ನೀವು ದಾನವನ್ನು ಮಾಡಿದಾಗ, ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಕೂಡ ಅವರ ಹೆಸರಲ್ಲಿ ದಾನವನ್ನು ಮಾಡಿ ಒಂದು ಶ್ಲೋಕದ ಹೇಳ್ಕೊಡ್ತೀನಿ. ತಪ್ಪದೇ ಆ ಶ್ಲೋಕವನ್ನು ಹೇಳಿ ನಾಳೆ ಈ ದಿವಸ ಹೆಚ್ಚಿಗೆ ಎಷ್ಟೋ ಜನರಿಗೆ ಚರ್ಮ ರೋಗ ಅಂತ ಹೇಳ್ತಿರ್ತೀರಿ, ನಾನಾ ಥರದ ರೋಗಗಳಿಂದ ಬಳಲ್ತಾ ಇದ್ದರೆ ನಿಮ್ಮಲ್ಲಿ ಆರೋಗ್ಯ ಭಾಗ್ಯ ದೊರಕ್ತದೆ. ಈಗಾಗಲೇ ನಾನು ಈ ಒಂದು ಯೋಗಿನಿ ಏಕಾದಶಿ ಬಗ್ಗೆ ಪುರಾಣದಲ್ಲಿ ಬರುವಂತಹ ಕಥೆಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೇನಿ. ಆ ಕಥೆಯನ್ನು ನೀವು ಲಕ್ಷ ಕೊಟ್ಟು ಕೇಳಿದ್ರೆ ಅರ್ಥ ಆಗ್ತದೆ. ಅಂದ್ರೆ ಕೊನೆಯಲ್ಲಿ ಅವನಿಗೆ ಕುಬೇರ್ನಿಂದ ಶಾಪ ಪಡಿತಾನ. ಏನಂದ್ರೆ ಕುಷ್ಠರೋಗಿಯಾಗು, ಭೂಮಿಯಲ್ಲಿ ನಾನಾ ಕಷ್ಟಗಳಿಂದ ನೀನು ನರಳುವಂತಾಗಲಿ ಅಂಥೇಳಿ ಅವನಿಗೆ ಶಾಪವನ್ನು ಕೊಡ್ತಾನ. ಆ ಶಾಪವನ್ನು ಪಡೆದಂಥ ಆ ಏನು ಯಕ್ಷ ಇರ್ತಾನಲ್ಲ, ಆತ ತನ್ನ ತಪ್ಪು ಎದರಿಂದ ಆಗ್ಯದ ಅಂತ ಯೋಚನೆ ಮಾಡ್ತಾ ಕಾಡಲ್ಲಿ ತಿರುಗ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಅವನಿಗೆ ಅರಿವಾಗ್ತದೆ, ಏನಂದ್ರೆ ನಾನು ಶಿವನ ಪೂಜೆಗೆ ಭಂಗ ತಂದಿದ್ದರಿಂದ ನನಗೆ ಈ ರೀತಿ ಆಯಿತು, ಅದಕ್ಕಾಗಿ ನಾನು ಶಿವನ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಆತ ತನ್ನ ತಪ್ಪನ್ನು ಒಪ್ಕೊಂಡ. ಅಂದರೆ ನಾನು ಮಾಡಿದ್ದ ತಪ್ಪಿಗಾಗಿ ಈ ರೀತಿ ಆಗ್ಯದ ಅಂಥೇಳಿ ಮನುಷ್ಯ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ನಾವು ಎಲ್ಲಿ ತಪ್ಪೇವಿ ಅಂಥೇಳಿ ಸರಿಯಾಗಿ ಅರ್ಥ ಮಾಡಿಕೊಂಡು ನಡೆದಾಗ ನಮ್ಮ ಜೀವನ ಕೂಡ ಸಾರ್ಥಕ ಆಗ್ತದಂಥೇಳಿ. ಇಲ್ಲಿ ಕೂಡ ಅಷ್ಟೇ, ಆ ಯಕ್ಷ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ಶಿವನ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಶಿವ ಎಷ್ಟು ಕರುಣಾಮಯಿ ಅಂತಂದರೆ, ಆತ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಆತನಲ್ಲಿಗೆ ಮಾರ್ಕಂಡೇಯ ಮಹರ್ಷಿಗಳು ಬರುವಂತಾಗ್ತದ. ಅಂದರೆ ಮಾರ್ಕಂಡೇಯರು ಕೂಡ ಶಿವನ ಪರಮ ಭಕ್ತರು. ಆತನ ಒಂದು ಏನು ಕರ್ಮವನ್ನು ಕಳಿಲಿಕ್ಕೆ ಮಾರ್ಕಂಡೇಯ ಮಹರ್ಷಿಗಳು ಅಲ್ಲಿವರೆಗೂ ಬರೋ ಹಾಗಾಗ್ತದ. ಅದಕ್ಕಾಗಿ ನಾವು ಕೂಡ ಭಕ್ತಿಯಿಂದ ಭಗವಂತನ ಆರಾಧನೆಯನ್ನು ಮಾಡಿದರೆ ನಮ್ಮ ಕರ್ಮಗಳು ಇದೇ ರೀತಿಯಾಗಿ ಕಳೀತದ. ನಾವು ಮಾಡುವಂಥ ಪೂಜೆ ಭಗವಂತನಿಗೆ ಮುಟ್ಟಿದಾಗ ಭಗವಂತ ದಾರಿ ನಮ್ಮ ಮನೆಯವರೆಗೂ ಕಳಿಸ್ತಾನಂತೆ. ಅದಕ್ಕಾಗಿ ಈ ರೀತಿಯಾಗಿ ಮುಂದೆ ಅವನು ಮಾರ್ಕಂಡೇಯರು ಆತನಿಗೆ ಏಕಾದಶಿ ವ್ರತ ಆಚರಣೆಯನ್ನು ಮಾಡಿದ್ರಿಂದ ಆತನ ಕುಷ್ಠರೋಗದಿಂದ ಪರಿಹಾರವಾಗಿ ಮತ್ತೆ ಮುಕ್ತಿ ದೊರಕಿ ಆತನಿಗೆ ಅಲ್ಕಾಪುರಿಯಲ್ಲಿ ಮತ್ತೆ ಜಾಗ ಸಿಗ್ತದಂತ. ಅದಕ್ಕಾಗಿ ನಾವು ಎಷ್ಟೋ ಭೂಮಿ ಮೇಲೆ ಎಷ್ಟು ಜನರು ನಾನಾ ಥರದಿಂದ ರೋಗದಿಂದ ಬಳಲ್ತಾ ಇದ್ದೀರಿ, ಇವೆಲ್ಲವೂ ನಾವು ಮಾಡಿದಂಥ ಪೂರ್ವ ಜನ್ಮದ ಅರ್ಚಿತ ಕರ್ಮದಿಂದಲೇ ಈ ರೀತಿ ಆಗಿರ್ತದೆ. ಅದನ್ನು ಕಳ್ಕೊಳ್ಬೇಕು ಅಂದರೆ ನಾಳೆ ವಿಶೇಷವಾಗಿ ದಾನಗಳನ್ನು ಹೇಳ್ಕೊಡ್ತೀನಿ, ಆ ದಾನಗಳನ್ನು ಮಾಡಿರಿ. ಜೊತೆಗೆ ಒಂದು ವಿಶೇಷ ಶ್ಲೋಕವನ್ನು ಹೇಳ್ಕೊಡ್ತೀನಿ, ಶ್ಲೋಕವನ್ನು ಪಾರಾಯಣ ಮಾಡಿರಿ. ನೀವು ಕೂಡ ನಿಮ್ಮ ಎಷ್ಟೋ ಕೆಟ್ಟ ಕರ್ಮಗಳನ್ನು ಕಳ್ಕೊಂಡು ಮತ್ತೆ ನಿಮಗೆ ಜೀವನದಲ್ಲಿ ನೆಮ್ಮದಿ ಸಂತೋಷ ದೊರಕ್ತದೆ. ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನೂ ದಾನದಿಂದಲೇ ಮೋಕ್ಷವನ್ನು ಪಡಿತಾನೆ ಅಂತ ಶಾಸ್ತ್ರ ಹೇಳ್ತದೆ. ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನೂ ದಾನದಿಂದ ಸತ್ಕರ್ಮವನ್ನು ಪಡಿತಾನೆ ಅಂತ ಹೇಳ್ತದೆ. ಈಗ ಎಷ್ಟೋ ಜನ ಹೇಳ್ತೇವೆ, ಈಗ ಸನ್ಯಾಸಿಯೂ ಕೂಡ ದಾನ ಮಾಡಲೇಬೇಕು ಅಂತಿರ್ತದೆ. ಸನ್ಯಾಸಿ ಅಂತಾನೆ ನನ್ನ ಹತ್ರ ಏನದು ದಾನ ಮಾಡಲಿಕ್ಕೆ ಅಂತ ಹೇಳಿ. ಆದರೆ ನ್ಯಾಸ ಮಾಡಿದಂಥ ಸನ್ಯಾಸಿಗೂ ಕೂಡ ತನ್ನಲ್ಲಿರುವಂಥ ವಿದ್ಯಾದಾನವನ್ನು ಮಾಡಿಯೇ ಮೋಕ್ಷವನ್ನು ಪಡಿಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕೆ ದಾನಕ್ಕೆ ಬಹಳನೇ ಮಹತ್ವದ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ದೇವರು ಸಹ ಹೇಳ್ತಾ ಇದ್ದಾರೆ, ಯಜ್ಞದಾನ ತಪಃಕರ್ಮಂ ನ ತ್ಯಾಜ್ಯಂ ಕರ್ಮಮೇವ ತತ್ ಯಜ್ಞೋದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ ಅಂಥೇಳಿ. ಯಜ್ಞ, ದಾನ, ತಪಸ್ಸು. ತಪಸ್ಸು ಅಂತಂದರೆ ಏನು? ಭಗವಂತನ ಆರಾಧನೆ. ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಈ ಮೂರನ್ನು ಯಾವತ್ತೂ ಬಿಡಬಾರ್ದು ಅಂಥೇಳಿ. ಅದಕ್ಕಾಗಿ ನಾಳೆ ದಿವಸ ಏಕಾದಶಿ ದಿವಸ, ನಾಳೆ ವಿಶೇಷವಾಗಿ ತ್ರಿಪುಷ್ಕರ ಯೋಗದಲ್ಲಿ ಬಂದದ ಈ ಏಕಾದಶಿ ದಿವಸ ನಾಳೆ ಕೆಲವು ದಾನಗಳನ್ನು ಹೇಳ್ತೀನಿ. ದಾನಗಳನ್ನು ಮಾಡಿರಿ. ಆ ದಾನದಿಂದಲೇ ನೀವು ಮಾಡಿದಂಥ ಕರ್ಮಗಳು ಕಳೆದು ನಿಮ್ಮ ಆರೋಗ್ಯ ಪ್ರಾಪ್ತಿಯಾಗ್ತದೆ. ಮೊದಲೇದಾಗಿ ಚರ್ಮ ರೋಗದಿಂದ ಯಾರಾದರೂ ಬಹಳನೇ ಬಳಲ್ತಾ ಇದ್ದರೆ ಹೆಸರು ಕಾಳು, ಬೆಲ್ಲ, ತುಪ್ಪ ಈ ಮೂರನ್ನು ನಾಳೆ ದಿವಸ ತಂದು ನೀವು ಇಟ್ಕೊಳ್ಬೇಕು. ದ್ವಾದಶಿ ದಿವಸ ದೇವಸ್ಥಾನಕ್ಕೆ ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ಎಲ್ಲಿ ಅಡುಗೆ ನೈವೇದ್ಯವನ್ನು ಮಾಡ್ತಾರೋ ದೇವಸ್ಥಾನದಲ್ಲಿ ಬ್ರಾಹ್ಮಣರು ಇದ್ದರೆ ಅಂಥವರ ಕೈಗೆ ಈ ಕೊಟ್ಟು ನಮಸ್ಕಾರ ಮಾಡಬೇಕು. ಇನ್ನು ಜೀವನದಲ್ಲಿ ಅತಿಯಾಗಿ ದುಃಖದ, ನಮಗೆ ದುಃಖನೇ ಕಡಿಮೆ ಆಗ್ತಾ ಇಲ್ಲ, ಮಾನಸಿಕವಾಗಿ ಅತಿಯಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ, ಯಾವುದೇ ಹಿಡಿದ ಕೆಲಸಗಳು ನನಗೆ ಆಗ್ತಾ ಇಲ್ಲ, ಮನೆಯಲ್ಲಿ ಸದಾ ಅನಾರೋಗ್ಯವಾಗಿ ಇರ್ತೇವೆ ಅನ್ನೋರು ತಿಲದಾನ, ಬಿಳಿ ಎಳ್ಳನ್ನು ತಿಲಾಹ ಪಾಪಾರಾಹ ನಿತ್ಯಂ ವಿಷ್ಣೋಃ ದೇಹ ಸಮುದ್ಭವಾಹ ತಿಲದಾನಚ್ಛಮೇ ತಸ್ಮಾತ್ ಪಾಪಂ ನಾಶಯ ಕೇಶವ ಅಂಥೇಳಿ ಈ ಶ್ಲೋಕವನ್ನು ನೀವು ಕೇಳಿದರೆ ಸಾಕು. ಈ ಶ್ಲೋಕವನ್ನು ಕೇಳಿ ವಿಷ್ಣುವಿನ ಒಂದೇ ಒಂದು ಬಟ್ಲಲ್ಲಿ ಒಂದು ಅಡಿಕೆ ಬಟ್ಲ ತಗೊಳ್ರಿ. ಯಾವುದೇ ಲೋಹ ಬಟ್ಲ ಏನು ಕೊಡೋದು ಅವಶ್ಯಕತೆ ಇಲ್ಲ. ಅಡಿಕೆ ಬಟ್ಲವನ್ನು ತಗೊಂಡು ಅದರಲ್ಲಿ ಆ ಬಿಳಿ ಎಳ್ಳನ್ನು ಹಾಕಬೇಕು. ಅದನ್ನು ಇಟ್ಟು ಇದನ್ನು ಸಂಕಲ್ಪ ಮಾಡಿಕೊಂಡು ನಂತರ ಮಾರನೇ ದಿವಸ ದ್ವಾದಶಿ ದಿವಸ ಕೂಡ ಕೊಟ್ಟು ತಾಂಬೂಲ ದಕ್ಷಿಣೆ ಸಹಿತ ಕೊಟ್ಟು ಬ್ರಾಹ್ಮಣರಿಗೆ ಪೂಜೆ ಎಲ್ಲಿ ನಡೀತಿರ್ತದೋ, ವಿಷ್ಣುವಿನ ದೇವಸ್ಥಾನ ಎಲ್ಲಿರ್ತದೋ ಅಲ್ಲಿ ಹೋಗಿ ಕೊಟ್ಟು ನಮಸ್ಕಾರ ಮಾಡಬೇಕು. ಇನ್ನು ವಿಪರೀತವಾಗಿ ಸಾಲವಾಗಿ ಮನೆಯಲ್ಲಿ ಮಕ್ಕಳಿಗೂ ಆರೋಗ್ಯಕ್ಕೆ ತೋರಿಸ್ಲಿಕ್ಕೆ ದುಡ್ಡಿಲ್ಲ, ಮನೆಯಲ್ಲಿ ಸದಾ ರೋಗವಾಗಿ ಇರ್ತೀವಿ ಅನ್ನೋರಾಗಿದ್ದರೆ ನಾಳಿನ ದಿವಸ ತಪ್ಪದೇ ಗುಡಮಿಕ್ಷೂರೋಸೋದ್ಭೂತ ಮಂತ್ರಾಣಾಂ ಪ್ರಣೋ ಯಥಾ ದಾನೇ ನಾನೇ ನಮೇ ತಸ್ಯ ಪರಾ ಲಕ್ಷ್ಮೀ ಸ್ಥಿರಾಗ್ರಹೇ ಅಂಥೇಳಿ ನೀವು ಗುಡದಾನ, ಬೆಲ್ಲ ಮತ್ತು ತುಪ್ಪದಾನವನ್ನು ಮಾಡಿರಿ. ದೇವಸ್ಥಾನ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು ಅಥವಾ ವಿಷ್ಣುವಿನ ದೇವಸ್ಥಾನ ಆಗಿರ್ಬೋದು, ಯಾವುದೇ ಇದ್ದರೂ ನಾಳೆ ದಿವಸ ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೋಬೇಕು. ದ್ವಾದಶಿ ದಿವಸ ತಾಂಬೂಲ ದಕ್ಷಿಣೆ ಸಹಿತ ದೇವಸ್ಥಾನಕ್ಕೆ ಹೋಗಿ ಕೊಡಬೇಕು. ಮತ್ತು ನಂತರ ಮನೆಗೆ ಬಂದ ಮೇಲೆ ಊಟವನ್ನು ಮಾಡಬೇಕು. ಅದು ಗುಡದಾನ ಮತ್ತು ತುಪ್ಪದಾನ ಬಹಳ ಶ್ರೇಷ್ಠ ಅಂತ ಹೇಳ್ತೇವೆ. ಮನೆಯಲ್ಲಿ ಶಾಂತಿ ನೆಮ್ಮದಿ, ಮಕ್ಕಳು ಎಲ್ಲರೂ ಸುಖವಾಗಿರಬೇಕು ಅನ್ನೋದಾದರೆ ನಾಳಿನ ದಿವಸ ಧಾನ್ಯ, ನೀವು ಯಾವುದೇ ಥರದ ಅಕ್ಕಿ ಆಗಿರ್ಬೋದು, ಬೇಳೆ, ಬೆಲ್ಲ, ಯಾವುದೇ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಯಥಾಶಕ್ತಿ ಧಾನ್ಯವನ್ನು ನಾಳಿನ ದಿವಸ ತಂದು ಇಟ್ಕೊಳ್ಬೇಕು. ಅದನ್ನು ದ್ವಾದಶಿ ದಿವಸ ಇಟ್ಟು ಪೂಜೆಯನ್ನು ಮಾಡಬೇಕು. ದ್ವಾದಶಿ ದಿವಸ ದಾನವನ್ನು ಕೊಡಬೇಕು. ಧನ್ಯಂ ಕರೋತಿ ದಾತಾರಂ ಇಹ ಲೋಕೆ ಪರತ್ರ ಚ ಯಸ್ಮಾತ್ ಮುಚ್ಚತೆ ಧಾನ್ಯಂ ಅತಃ ಶಾಂತಿ ಪ್ರಯಚ್ಛಮೆ ಅಂಥೇಳಿ ನನ್ನ ಮನೆಯಲ್ಲಿ ಎಲ್ಲ ರೀತಿಯಿಂದ ಶಾಂತಿ ನೆಮ್ಮದಿ ದೊರಕಲಿ ಅಂಥೇಳಿ ಧಾನ್ಯವನ್ನು ದಾನವನ್ನಾಗಿ ಕೊಡ್ಬೋದು. ಇನ್ನು ಮನೆಯಲ್ಲಿ ಸಂಬಂಧಗಳೇ ಸರಿಯಾಗಿಲ್ಲ, ಕುಟುಂಬದಲ್ಲಿ ಜಗಳಗಳಿರ್ತದ ಅನ್ನೋರು ಶರ್ಕರ ದಾನವನ್ನು ಮಾಡಿರಿ. ಕಲ್ಲು ಸಕ್ಕರೆ ಅಂತ ಹೇಳ್ತೇವೆ. ಕಲ್ಲು ಸಕ್ಕರೆ ಅಂತಂದರೆ ಎಲ್ರಿಗೂ ಗೊತ್ತಾಗ್ತದೆ. ಅಮೃತಸ್ಯ ಕುಲೋತ್ಪನ್ನ ಇಶ ಒಪ್ಯತ ಶರ್ಕರ ಸೂರ್ಯ ಪ್ರೀತಿಕರ ನಿತ್ಯಂ ಮತಶಾಂತಿ ಪ್ರಯಚ್ಛಮೆ. ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಇರಬೇಕು ಅನ್ನೋದಾದರೆ ಕಲ್ಲು ಸಕ್ಕರೆಯನ್ನು ಕೂಡ ದಾನವಾಗಿ ನಾಳೆ ಈ ದಿವಸ ಇಡಬೇಕು. ದ್ವಾದಶಿ ದಿವಸ ಇಟ್ಟು ಪೂಜೆಯನ್ನು ಮಾಡಬೇಕು. ಯಾಕಂದರೆ ನಾಳೆ ನೈವೇದ್ಯ ಇರೋದಿಲ್ಲ. ದ್ವಾದಶಿ ದಿವಸ ಇಟ್ಟು ನೈವೇದ್ಯವನ್ನು ಮಾಡಿ ಅದನ್ನು ದೇವರಿಗೆ ನಾವು ದಾನವಾಗಿ ಕೊಡ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ದ್ವಾದಶಿ ದಿವಸ ಕೊಟ್ಟು ನಮಸ್ಕಾರ ಮಾಡಿ ನಂತರ ಊಟವನ್ನು ಮಾಡಬೇಕು. ಇನ್ನು ನಾಳೆ ದಿವಸ ಕ್ಷೀರದಾನ ಅಂತ ಹೇಳ್ತೇವೆ. ಕ್ಷೀರದಾನ ಅಂದರೆ ಮಕ್ಕಳು, ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ ಅವ್ರಿಗೆ ಬರೇ ಅನಾರೋಗ್ಯದಿಂದ ನಾನಾ ಥರದ ತೊಂದರೆಯಿಂದ ಅನುಭವಿಸ್ತಾ ಇದ್ದರೆ, ಆರೋಗ್ಯದಲ್ಲಿ ತೊಂದರೆಗಳಿದ್ದರೆ ನಾಳೆ ದಿವಸ ತಪ್ಪದೆ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿರಿ. ಶಿಶೂನಾಂ ಜೀವನಂ ಕ್ಷೀರಂ ಪಿತೃದೇವ ಪ್ರಿಯಂ ಸದಾ ಕಾಂತಿದಂ ಪುಷ್ಟಿದಂ ನಿತ್ಯಂ ಅತಃಶಾಂತಿ ಪ್ರಯಚ್ಛಮೆ ಅಂಥೇಳಿ ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯದಾಗಲಿ ನಾಳೆ ದಿವಸ ಅಂಥೇಳಿ ಆ ಹಾಲನ್ನು ತಂದಿಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ನೀವು ಪಾಕೆಟ್ ಹಾಲೇ ಕೊಟ್ಬಿಡ್ರಿ. ಯಾಕಂದರೆ ಈಗ ಆಕಳ ಹಾಲು ಎಲ್ಲಿ ನಿಮಗೂ ಸಿಗೋದಿಲ್ಲ. ಅದಕ್ಕಾಗಿ ನಂದಿನಿ ಆಕಳ ಹಾಲು ಸಿಗ್ತದಲ್ಲ, ಆ ಡಬ್ಬಿ ಒಳಗೆ ಸಿಗ್ತದಲ್ಲ, ಅದನ್ನು ಕೂಡ ನೀವು ತಂದಿಟ್ಕೊಳ್ಬೇಕು. ಅದು ಹೊರಗಿಟ್ಟರೆ ಅಂದರೆ ಫ್ರಿಜ್ಜಿನಲ್ಲಿ ಇಡಲಿಲ್ಲ ಅಂದರೂ ಕೂಡ ಅದು ಏನೂ ಆಗೋದಿಲ್ಲ. ಅದಕ್ಕಾಗಿ ಅಂಥ ಹಾಲನ್ನು ತಂದಿಟ್ಟುಕೊಂಡು ದೇವ್ರ ಮುಂದೆ ಸಂಕಲ್ಪ ಮಾಡಿಕೊಂಡು ದ್ವಾದಶಿ ದಿವಸ ಕೊಡ್ಬೋದು ಅಥವಾ ನಾಳೆ ದಿವಸ ಕೂಡ ನೀವು ಕೊಡ್ಬೋದು. ಹಾಲನ್ನು ಕೊಟ್ಟರೆ ನಡೀತದೆ ನಾಳಿನ ದಿವಸ. ಇನ್ನು ನಾಳೆ ದಿವಸ ವಿಶೇಷವಾಗಿ 108 ಸಾರಿ ಮನೆಯ ಮಕ್ಕಳಿಗಾಗಲಿ ಗಂಡನಿಗಾಗಲಿ ಮನೆಯಲ್ಲಿ ಎಲ್ಲ ಕುಟುಂಬದವರ ಹೆಸರನ್ನು ತೆಗೆದುಕೊಂಡು ಈ ಶ್ಲೋಕವನ್ನು 108 ಸಾರಿ ಪಾರಾಯಣ ಮಾಡಿರಿ. ಪ್ರಾಪ್ತಂ ಕಾಲ ಸಂಪ್ರಾಪ್ತಂ ಮೃತ್ಯುಂ ಶತ್ರುಷದಾನ್ಯಪಿ ಭಕ್ತಾನಾಂ ನಾಶಯದ್ಯಸ್ಮಾನ್ ಮೃತ್ಯುಂ ಮೃತ್ಯು ನಮಾಮ್ಯಹಂ. ಇಷ್ಟೇ ಶ್ಲೋಕ. ಈ ಶ್ಲೋಕವನ್ನು ನೀವು ನಿತ್ಯ ಕೂಡ ಹೇಳ್ಬೋದು. ನಿಮಗೆ ನಿತ್ಯ ಕೂಡ ಹೇಳಲಿಕ್ಕೆ ಆಗ್ತಾಯಿದ್ರೆ ಆರೋಗ್ಯ ಒಳ್ಳೆಯದಾಗ್ತದೆ, ಅದು ನಿತ್ಯ ಕೂಡ ಹೇಳ್ಬೋದು. ಅಕಸ್ಮಾತ್ ನಿಮಗೆ ನಾಳೆ 108 ಸಲ ಹೇಳಲಿಕ್ಕೆ ಅಲ್ಲ ಅಂದರೆ 11 ಸಾರಿ ಹೇಳ್ರಿ, 48 ಸಾರಿ ಹೇಳ್ರಿ. ನೀವು ಎಷ್ಟು ಸಾರಿ ಹೇಳ್ತೀರೋ ಆರೋಗ್ಯ ಭಾಗ್ಯ ನಿಮಗೆ ದೊರಕ್ತದೆ. ಇನ್ನು ದಾನವನ್ನು ಕೊಡಬೇಕಾದ್ರೆ ಹೇಳಬೇಕು, ವಾಮನೋ ಬುದ್ಧಿದಾಚಾತರ ದ್ರವ್ಯಸ್ತು ವಾಮನ ಸ್ವಯಂ ವಾಮನಸ್ತಾರಕೋ ನಿತ್ಯಂ ತೇನ ವೈ ವಿಷ್ಣವೈ ನಮಃ ಅಂಥೇಳಿ ಸ್ಮರಣೆ, ವಿಷ್ಣುವಿನ ಸ್ಮರಣೆಯನ್ನು ಮಾಡಿ ನಾಳೆ ನೀವು ಬ್ರಾಹ್ಮಣರಿಗೆ ದಾನ ಕೊಟ್ಟರೆ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಬ್ರಾಹ್ಮಣರು ಸಿಗೋದಿಲ್ಲ ಅಂದರೆ ನಿಮ್ಮ ಜಾತಿಯ ಗುರುಗಳು ಯಾರಿರ್ತಾರೋ ಅವರಿಗೆ ಏಕಾದಶಿ ದಿವಸ ಇಟ್ಟು ಪೂಜೆಯನ್ನು ಮಾಡಿ ದ್ವಾದಶಿ ದಿವಸ ದಾನವನ್ನು ಕೊಡೋದ್ರಿಂದ ವಿಶೇಷವಾಗಿ ಮನೆಯಲ್ಲಿ ಆರೋಗ್ಯ ಭಾಗ್ಯ ಎಲ್ಲವೂ ದೊರಕ್ತದ. ಈಗಾಗಲೇ ವಿಷಯ ಯಾವ್ಯಾವ ವಿಷಯಕ್ಕೆ ಯಾವ್ಯಾವ ದಾನ ಅಂತ ಕೂಡ ಹೇಳ್ಕೊಟ್ಟೇನಿ, ಶ್ಲೋಕವನ್ನು ಕೂಡ ಹೇಳ್ಕೊಟ್ಟೇನಿ. ಬಹಳಷ್ಟು ಮಂದಿ ಜುಲೈ ತಿಂಗಳದ ಮುಹೂರ್ತಗಳನ್ನ ಹಾಕ್ರಿ ಅಂತ ಹೇಳಿರಿ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.